ಇದರಲ್ಲಿ panchagavya ಅಂತ ನಾವು ಒಂದು ಆರ್ಗ್ಯಾನಿಕ್ ಅಥವಾ ನ್ಯಾಚುರಲ್ ಫರ್ಟಿಲೈಸರ್ ರೆಡಿ ಮಾಡ್ತಾ ಇದೀವಿ. ಒಂದು panchagavya ಸೋಪ್ ಅಂತ ಮಾಡ್ತೀವಿ. ಇದು agnihastra ಅಂದ್ಬಿಟ್ಟು, ಇದು ಆರ್ಗ್ಯಾನಿಕ್ ಅಥವಾ ನ್ಯಾಚುರಲ್ ಪೆಸ್ಟ್ ರೆಪಲೆಂಟ್. ಏನು ಪಾಯಿಂಟ್ ಅಂದರೆ ಇದು ಪೆಸ್ಟಿಸೈಡ್ ಅಲ್ಲ, ಪೆಸ್ಟಿಸೈಡು ಪೆಸ್ಟ್ನ ಕಿಲ್ ಮಾಡುತ್ತೆ, ಇದು ಪೆಸ್ಟ್ ರೆಪಲೆಂಟ್, ಪೆಸ್ಟ್ನ ದೂರ ಇಡುತ್ತೆ. ದುಡ್ಡಿಗಿಂತ ಮುಖ್ಯ ಏನು ಅಂದರೆ ಈ ನಮ್ಮ ಏನು ಭೂಮಿ ಇದೆ, ಇದು ಭವಿಷ್ಯ. ಆ ಭವಿಷ್ಯ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ನಾವು ನಮ್ಮ ಭೂಮಿನ ನಾವು ಹೋದಾಗ ಹೆಂಗೆ ಬಿಟ್ಟು ಹೋಗ್ತೀವೋ ಅದು ತುಂಬ ಇಂಪಾರ್ಟೆಂಟು. punganuru ಅಂತ ನಾನು ನಿಮಗೆ ತೋರಿಸಿದ್ನಲ್ಲ, ಅದು ಬಂದ್ಬಿಟ್ಟು ಪ್ಯೂರ್ ಬ್ರೀಡ್ ಬೇಕು ಅಂದರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿವರೆಗೂ ಕಾಸ್ಟ್ ಆಗುತ್ತೆ ಕರು. ಭಾರತದಲ್ಲಿ ಆಲ್ಮೋಸ್ಟ್ ಮೂರಿಂದ ನಾಲ್ಕು ಅಗ್ರಿಕಲ್ಚರ್ ಯೂನಿವರ್ಸಿಟೀಸು ಪ್ರೂವ್ ಮಾಡಿಬಿಟ್ಟಿದೆ ದಟ್ ನೈಸರ್ಗಿಕ ಏನು ಕೃಷಿ ಇದೆಯೋ ಅದರಲ್ಲೂ ಕೂಡ ಕೆಮಿಕಲಲ್ಲಿ ಎಷ್ಟು ಬರುತ್ತೋ ಅಷ್ಟೇ ಬರುತ್ತೆ ಅಂತ. ಅದಕ್ಕೆ ಏನು ಕೀ, ಅದಕ್ಕೆ ಏನು ಕಾರಣ ಅಂದರೆ ದೇಸಿ ಹಸುಗಳು. This is our best seller. This is called as panchagavya. ಇದನ್ನು ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಥವಾ ನ್ಯಾಚುರಲ್ ಫರ್ಟಿಲೈಸರ್ ಅಂತ ಕರಿತೀವಿ.